ಸರ್, ನನ್ನ ಹೆಸರು ಆನಂದ್ ಹುಗ್ಗಿ ಅಂತೇಳಿ. ಸೊ ಇದು ಮಲ್ಟಿಸ್ಪೆಕ್ಟ್ರಲ್ ಡ್ರೋನ್ ಅಂತ ಹೇಳಿ ಕರಿತೇವೆ ಸರ್. ಇದು ಮಲ್ಟಿಸ್ಪೆಕ್ಟ್ರಲ್ ಡ್ರೋನ್, ಇದರ ಉದ್ದೇಶ ಏನಂತಂದರೆ, ಸೊ ನಮ್ಮ ಬೆಳೆಗಳ ಮೇಲೆ ನಾವು ಇದನ್ನು ಫ್ಲೈ ಮಾಡಿದಾಗ, ಸೊ ಇದು ಇದರಿಂದ ಏನು ಡಾಟಾ ಕಲೆಕ್ಟ್ ಮಾಡ ಮಾಡ್ಕೊಂತ ಸರ್. ಇದು ಡಾಟಾ ಯಾವ ರೀ ರೀತಿ ಕಲೆಕ್ಟ್ ಮಾಡ್ಕೊಂತ ಮಾಡ್ಕೊಂತ ಅಂದರೆ, ಸೊ ಇದು ಕ್ರಾಪ್ ಹೆಲ್ದಿನೋ ಅಥವಾ ಅನ್ಹೆಲ್ದಿನೋ ಅಂತ ನಮಗೆ ಇದರಿಂದ ಗೊತ್ತಾಗುತ್ತೆ ಸರ್. ಸೊ ಇದ್ರ ವ್ಯಾಲ್ಯೂ ಕೊಡೋದು ಸರ್, ಅಂದರೆ ಎನ್ ಡಿ ವಿ ಐ ಅಂತ ವ್ಯಾಲ್ಯೂ ಕೊಡೋದು ಸರ್. ಸೊ ಇದು ಅಗ್ರಿ ಸ್ಪ್ರೇ ಡ್ರೋನ್ ಅಂತ ಹೇಳಿ sir. So agri spray drone ಅಂತಂದರೆ ನೀವು ಯಾವುದಾದ್ರೂ ನಿಮ್ದು ವೆಜಿಟೇಬಲ್ ಕ್ರಾಪ್ ಆಗಲಿ ಅಥವಾ ತೊಗರಿ ಆಗಲಿ ಅಥವಾ ಮಾನವ ಅಂದರೆ ಮ್ಯಾನ್ಯುವಲ್ ಎಂಟ್ರಿ ಯಾವಾಗ ನಮ್ಗೆ ಸಾಧ್ಯ ಆಗಲ್ಲ, ಆ ಟೈಮಲ್ಲಿ ನಾವು ಇದನ್ನು ಅಗ್ರಿ ಸ್ಪ್ರೇ ಡ್ರೋನ್ನ ಯೂಸ್ ಮಾಡ್ಕೋಬೋದು ಸರ್. ಸೊ ಇದ್ರದ್ದು ಕೆಪಾಸಿಟಿ ಬಂದುಬಿಟ್ಟು ಒಂದು ಹತ್ತು ಲೀಟರ್ ಕೆಪಾಸಿಟಿ ಇರುತ್ತೆ ಸರ್ ಇದು. ಸೊ ಒಂದು ಎಕರೆ ಸ್ಪ್ರೇ ಮಾಡಬೇಕಾದ್ರೆ ನಿಮ್ಗೆ ಎಂಟು ನಿಮಿಷ ಬೇಕಾಗುತ್ತೆ ಸರ್. ಎಕ್ಸ್ಕ್ಲೂಡಿಂಗ್ ಬೋರ್ಡಿಂಗ್ ಮತ್ತು ಟೇಕ್ ಆಫ್ ಬಿಟ್ಟು ನೋಡಿದ್ರೆ ಎಂಟು ನಿಮಿಷ ಕವರ್ ಮಾಡೋದು ಸರ್ ಇದು. ಸೊ ಇದು ಇದರ ಎರಡು ಬ್ಯಾಟ್ರಿ ಯೂಸ್ ಮಾಡಿ ಮಾಡ್ತಾ ಇದ್ವಿ sir. Sixteen M P sixteen thousand M P use ಮಾಡ್ತಾ ಇದ್ದೀವಿ ಸರ್. ಸೊ ಹದಿನೈದರಿಂದ ಇಪ್ಪತ್ತು ನಿಮಿಷ ಅದು ಯೂಸ್ ಆಗುತ್ತೆ ಸರ್, ರನ್ ಆಗುತ್ತೆ ಸರ್.
ಕಂಟಿನ್ಯೂ ಮಾಡಿ ಹಂಗೆ.
ಹಾಂ ಸರ್. ಸರ್ ಇದು ಸ್ಪ್ರೇ ವಿಡ್ತ್ ಬರೋದು ತ್ರೀ ಮೀಟರ್ ವಿಡ್ತ್ ಸ್ಪ್ರೇ ಮಾಡುತ್ತೆ ಸರ್ ಇದು. ಸೊ ಟೋಟಲ್ ಒಂದ್ಸಲ ನೀವು ಬ್ಯಾಟ್ರಿ ಚಾರ್ಜ್ ಮಾಡಿದ್ರೆ ಇಪ್ಪತ್ತು ನಿಮಿಷ ಬರ ಬರುತ್ತೆ ಸರ್, ಇದು ರನ್ ಆಗುತ್ತೆ ಸರ್ ಫೀಲ್ಡಲ್ಲಿ. ಸೊ ನೀವು ಒಂದು ಬ್ಯಾಟ್ರಿ ಚಾರ್ಜ್ ಮಾಡಬೇಕಾದ್ರೆ ಅಟ್ಲೀಸ್ಟ್ ಒಂದು one and one point five to two hours ಬೇಕಾಗುತ್ತೆ ಸರ್. ಆ್ಯಕ್ಚುಲಿ ನಾವಿಲ್ಲಿ ರನ್ ಮಾಡ್ತಿರೋದು ಟೂ ಬ್ಯಾಟ್ರೀಸ್ ಮೇಲೆ ರನ್ ಮಾಡ್ತಾ ಇರೋದು ಸರ್ ಇದರಲ್ಲಿ.
ಹ್ಞೂ ಹ್ಞೂ ಈ ಸಲ ಪ್ರೈಸ್ ಎಲ್ಲ ಯಾವ ಥರ, ಹೆಂಗೆ, ಏನು ಸರ್ ಇದು?
ಸರ್ ಪ್ರೈಸ್ ಪ್ರತಿಯೊಂದು ಕಂಪ್ನಿಯಿಂದ ಚೇಂಜ್ ಆಗ್ತಾ ಹೋಗುತ್ತೆ ಸರ್ ಇದು. ಫಾರ್ ಎಕ್ಸಾಂಪಲ್ ನೀವು ಜನರಲ್ ಆಗಿ ನಾವು ನಾಲ್ಕೂವರೆಯಿಂದ ಐದು ಲಕ್ಷ ಹೇಳ್ಬೋದು ಸರ್ ಇದು.
ಇದು ಒಂದು
ಹಾಂ, ಒಂದು ಲಕ್ಷ. ಇದು farmers help ಆಗಲ್ಲ ಸರ್ ಜಾಸ್ತಿ, ಅಂದರೆ ಡೈರೆಕ್ಟಾಗಿ ಪರ್ಚೇಸ್ ಮಾಡೋಕ್ಕಾಗಲ್ಲ.
ಓಕೆ,
ಸೊ ಸ ಕಸ್ಟಮ್ ಹೈರಿಂಗ್ ಸೆಂಟರ್ ಯೂಸ್ ಮಾಡ್ಕೊಂಡ್ರೆ ಅಂದರೆ ಯೂಸ್ ಆಗುತ್ತೆ ಸರ್ ಅಷ್ಟೇ ನಿಮಗೆ.
ಅಂದರೆ ಪರ್ ಅವರ್ ಇಷ್ಟು ಅಂತ?
ಹಾಂ ಸರ್, ಒಂದು ಎಕರೆಗೆ ಏಳ್ನೂರು ರೂಪಾಯಿ ಚಾರ್ಜ್ ಮಾಡ್ತಾ ಇದ್ದಾರೆ ಸರ್ ಆಲ್ರೆಡಿ.
ಹೌದಾ, ಏಳು ರೂಪಾಯಿ ಚಾರ್ಜ್ ಮಾಡ್ತಾರೆ.
ಹಾಂ ಸರ್.
ಅಂದರೆ ಎಲ್ಲ ಫ್ಯೂಯಲ್ ಗೀಯಲು ಬ್ಯಾಟ್ರಿ ಗಿಟ್ರಿ ಎಲ್ಲ ನಿಮ್ಮದೇ?
ಹಾಂ, ಎಲ್ಲ ಸರ್, ಎಲ್ಲ ಸೆಟ್ ಎಲ್ಲ ಸೆಟ್ ಮೆಡಿಸಿನ್ ಅವ್ರು ತರ್ ಅವ್ರು ತೊಗೊಂಬಂದಿರ್ಬೇಕು ಸರ್ ಅವ್ರ farmers.
ಮೆಡಿಸಿನ್ ಮೆಡಿಸಿನು ಮೆಡಿಸಿನ್ Farmers ತಂದಿರ್ಬೇಕು.
ಹಾಂ, ಅಂದರೆ ಅವ್ರವ್ರದ್ದು ಎಕ್ಸ್ಕ್ಲೂಡಿಂಗ್ ಇನ್ಕ್ಲೂಡಿಂಗ್ ಇರುತ್ತೆ ಸರ್, ಅದ್ರ ಮೇಲೆ ಡಿಪೆಂಡ್ ಇರುತ್ತೆ ಸರ್ ಅದು ಅಷ್ಟೇ ಈ ಥರ.
ಹಾಂ ಹಾಂ ಓಕೆ ಸರ್, ನಿಮ್ಮದು ಹೆಂಗೆ ಕಾಂಟ್ಯಾಕ್ಟ್ ಮಾಡಬೇಕು ಅವರು?
ಕಾಂಟ್ಯಾಕ್ಟ್ ಅಂದರೆ ಆ್ಯಕ್ಚುಲಿ ನಮ್ಮದು ಟ್ರೈನಿಂಗ್ ಮಾಡಲ್ ಇರೋದು ಸರ್. ಸರ್ ನಮ್ದು ಯಾವುದೇ ಸರ್ವಿಸ್ ಬೇಸ್ಡ್ ಇಲ್ಲ ಸರ್, ನಮ್ಮ ಮಾರ್ಕೆಟಿಂಗ್ ಇಲ್ಲ ಸರ್ ಆ್ಯಕ್ಚುಲಿ ಇರೋದು.
ಹಾಂ ಹಾಂ
ಸೊ ಪ್ರೈವೇಟ್ ಸೆಕ್ಟರ್ನವ್ರು ಇದ್ದಾರೆ ಸರ್, ಅವರು ನಿಮ್ಗೆ ಕಾಂಟ್ಯಾಕ್ಟ್ ಮಾಡಿದರೆ ಅವ್ರು ನಮ್ಮನ್ನ ಇದು ಮಾಡ್ತಾರೆ ಸರ್, ನಿಮ್ಗೆ ಸರ್ವ್ ಮಾಡ್ತಾರೆ ಸರ್.
ಓಕೆ, ನಿಮಗೆ ಇದು ಬೇಕು ಅಂದರೆ ಹೆಂಗೆ ಸರ್ ಇವಾಗ ಇದು?
ಇದು ಬೇಕಂತಂದರೆ ಸರ್ ಪರ್ಟಿಕ್ಯುಲರ್ಗೆ ಒಂದು ಕಂಪ್ನಿ ಇದಾವೆ ಸರ್, ಗರುಡ ಗರುಡ ಅಂತಿದೆ ಸರ್, ಒಂದು ಏವಿಯೇಷನ್ ಟೆಕ್ನಾಲಜಿ ಅಂತ ಇದೆ.
ಹ್ಞೂ ಹ್ಞೂ ಓಕೆ.
ಅವ್ರನ್ನ ಅಪ್ರೋಚ್ ಮಾಡಿದರೆ ಅವ್ರು ಕೊಡ್ತಾರೆ ಸರ್. ನೀವು ಪರ್ಚೇಸ್ ಮಾಡೋ ಮುಖಾಂತರ ಸಹಿತ ಅವರು ಟೂ ಟು ತ್ರೀ ಡೇಸ್ ನಿಮ್ಗೆ ಟ್ರೈನ್ ಮಾಡ್ತಾರೆ ಸರ್ ಅವರು.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ನಿಮ್ಗೆ ಬೇಕಂದರೆ ನಿಮ್ಗೆ ಇನ್ಸ್ಟ್ರಕ್ಸ್ ಅಂದರೆ ಸರ್ಟಿಫಿಕೇಟು ಕೊಡ್ತಾರೆ ಸರ್ ನಿಮ್ಗೆ ಅವರು.
ಓಕೆ.
ಅಂದರೆ ಡ್ರೋನ್ ಪೈಲಟ್ ಅಂತ ಹೇಳಿ ಅಥವಾ ಡ್ರೋನ್ ಇನ್ಸ್ಟ್ರಕ್ಟರ್ ಅಂತೇಳಿ ಅವರು ಸರ್ಟಿಫಿಕೇಟ್ ಕೊಡ್ತಾರೆ ಸರ್. ಆ ಸರ್ಟಿಫಿಕೇಟ್ ನೀವು ಇಟ್ಕೊಂಡು ಬೇರೆದವ್ರಿಗೂ ಟ್ರೈನ್ ಮಾಡ್ಬೋದು ಸರ್ ನಿಮ್ಗೆ. ಸೊ ಅದು ಆ ಟ್ರೈನಿಂಗ್ ತೊಗೋಬೇಕಾದ್ರೆ ನಿಮ್ಗೆ ಒಂದು ಅಟ್ಲೀಸ್ಟ್ ಒಂದು ತರ್ಟಿ ಫೈವ್ ತೌಸಂಡ್ ಅದು ಖರ್ಚಾಗುತ್ತೆ ಸರ್ ನಿಮಗೆ. ಸೊ ಬಟ್ ನಮ್ಮ ಜಿ ಕೆ ವಿ ಕೆ ಕ್ಯಾಂಪಸಲ್ಲಿ ನಾನು ನಿಮ್ಗೆ ಮಾಡ್ತಾ ಇರೋದು ಏನಂತಂದರೆ, ಇಲ್ಲಿ ನಮ್ಗೆ just five hundred rupees per day per lab wise ನಿಮ್ಗೆ ಚಾರ್ಜ್ ಮಾಡ್ತಾ ಇದ್ದೀವಿ ಸರ್. ಜಸ್ಟ್ ಅಂದರೆ ಡ್ರೋನ್ನ ಯಾವ ಥರ ಯೂಸ್ ಮಾಡ್ಬೋದು, ಸೊ ಅದರಿಂದ ಬೆನಿಫಿಟ್ ಏನಿದೆ ಅಂತ ಅದ್ರ ಬಗ್ಗೆ ನೀವೆಲ್ಲ ನಾವು ಟ್ರೈನ್ ಮಾಡ್ತಾ ಇದ್ದೀವಿ ಸರ್. ಇಲ್ಲಿ ಅಲ್ಲಿ ಟ್ರೈನಿಂಗ್ ಟ್ರೈನೀಸ್ ಆಗಿ ಯಾರು ಆಗಿರ್ಬೋದು ಅಂತಂದರೆ ಇವನ್ ಸ್ಟೂಡೆಂಟ್ಸ್ನೂ ಆಗಿರ್ಬೋದು ಸರ್, ಸ್ಟಾರ್ಟಪ್ ಕಂಪ್ನಿಯವ್ರು ಆಗಿರ್ಬೋದು ಅಥವಾ ಇನೋವೇಟರ್ಸ್ ಆಗಿರ್ಬೋದು ಅಥವಾ ಫಾರ್ಮರ್ಸು ಆಗಿರ್ಬೋದು ಸರ್. ಆ ಥರ ನಾವು ಟ್ರೈನ್ ಮಾಡ್ತಾ ಇದ್ದೀವಿ.